ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಷೇರುಗಳ ಪರ್ಫಾರ್ಮೆನ್ಸ್ ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವು ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಹಾಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳಿಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಹೇಗೆ ಬಂದಿದೆ ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ಕೆಟ್ ಡೌನ್ ಫಾಲ್ ನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ, ಇವತ್ತಿನ ಮಾರ್ಕೆಟ್ ಡೌನ್ ಫಾಲ್ ಗೆ ಕಾರಣಗಳು ಗೊತ್ತಾಗುತ್ತೆ. ಸೊ ಈ ವಿಡಿಯೋಗೆ ಬರೋದಾದ್ರೆ ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಪ್ರೈಮರಿ ಮಾರ್ಕೆಟ್ ಕಡೆಯಿಂದ ಮುಂದುವರಿಯೋದಾದ್ರೆ ಭಾರತಿ ಹೆಕ್ಸಾಕಾಮ್ನ ಲಿಸ್ಟಿಂಗ್ ಇವತ್ತಿತ್ತು. ಸೊ ಲಿಸ್ಟಿಂಗ್ ತುಂಬಾ ಚೆನ್ನಾಗಿ ಆಯ್ತು. ನೀವು ಇಲ್ಲಿ ನೋಡಬಹುದು, 32% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಚೆಕ್ ಮಾಡಿದಾಗ ಅರೌಂಡ್ 21% ಪ್ರೀಮಿಯಂ ಟ್ರೇಡ್ ಆಗ್ತಾ ಇತ್ತು. ಸೊ ಅದರ ಆಸುಪಾಸಲ್ಲಿ ಲಿಸ್ಟ್ ಆಗುವಂತ ಸಾಧ್ಯತೆಗಳಿತ್ತು. ಸೊ ಒಳ್ಳೆ ಪ್ರಮಾಣದಲ್ಲಿ ಲಿಸ್ಟ್ ಆಯ್ತು, 32% ಒಳ್ಳೆ ಲಾಭವನ್ನೇ ಕೊಡ್ತು. ಹಾಗೆ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನೋಡಬಹುದು, ಓವರ್ ಆಲ್ 42% ಅಲ್ಲಿ ಎಂಡಿಂಗ್ ಅನ್ನ ಕೊಟ್ಟಿದೆ. ಇನ್ನೂ ಚೆನ್ನಾಗಿತ್ತು, ಆಲ್ಮೋಸ್ಟ್ 880 ವರೆಗೂ ಕೂಡ ಹೋಗಿತ್ತು ಸ್ಟಾಕ್. ನಂತರ ಡೌನ್ ಆಗಿ 813ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಭಾರತಿ ಹೆಕ್ಸಾಕಾಮ್ ಅಲ್ಲಿ ಮೊದಲನೇ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಲರ್ಟ್ ಆಗಿದ್ದವ್ರಿಗೆ ಒಳ್ಳೆ ಲಾಭ ಕೂಡ ಸಿಕ್ಕಿದೆ. ನಂತರ ಬೇರೆ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ವೋಡಾಫೋನ್ ಐಡಿಯಾದಲ್ಲಿ ಇವತ್ತು ನೋಡಬಹುದು, ಕೊನೆಯಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಈಗಾಗಲೇ ಮೊನ್ನೆ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ನಾನು ಕೊಟ್ಟಿದ್ದೆ ಕಂಪನಿ ಬಗ್ಗೆ. ಕಂಪನಿ 18,000 ರಿಂದ 20,000 ಕೋಟಿ FPO ತರುವಂತ ಪ್ಲಾನ್ ಮಾಡ್ತಾ ಇದೆ. ಅದ್ರ ಬಗ್ಗೆ ಡಿಸ್ಕಷನ್ಸ್ ನಡೀತಿದೆ ಅಂತ. ಸೊ ಫೈನಲಿ FPO ಬಗ್ಗೆ ಕಂಪನಿ ಬೋರ್ಡ್ ಅಪ್ರೂವಲ್ ಅನ್ನು ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು, Vodafone Idea to launch 18,000 crore FPO at 10 to 11 price band. ಎಲ್ಲೂ ಕೂಡ ನೋಡಬಹುದು, ಏಪ್ರಿಲ್ 18ಗೆ ಲಾಂಚ್ ಆಗುತ್ತೆ ಈ FPO. So news ಬಂತು ನೋಡಬಹುದು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ಕಂಡು ಬಂದಿದೆ. ಮೇ ಬಿ ಮಾರ್ಕೆಟ್ ಏನಾದ್ರು ಓಪನ್ ಇದ್ದಿದ್ರೆ ಸರ್ಕ್ಯೂಟ್ಗೆ ಹೋಗ್ತಿತ್ತೇನೋ. ಇಂಥ ನ್ಯೂಸ್ ಎಲ್ಲ ನೋಡಿ ಖಂಡಿತ ಈ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಕಂಪನಿ ಸ್ಟ್ರಗಲ್ ಮಾಡ್ತಿರುವಂತದ್ದು. ಸೊ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ICU ಇರೋಂಥ ಪೇಷಂಟ್ ಇದ್ದಾಗೆ ಈ ಶೇರು. ಅದಕ್ಕೆ ಕಾರಣ ಕೂಡ ಇದೆ. ಮೊನ್ನೆ ನಾನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕೂಡ ಓಪನ್ ಮಾಡಿ ತೋರಿಸಿದ್ದೀನಿ. ಮೋರ್ ದ್ಯಾನ್ 2 ಲಕ್ಷ ಕೋಟಿ ಸಾಲ ಇದೆ ಕಂಪನಿಯಲ್ಲಿ. 18,000 ಕೋಟಿ ಏನೂ ಅಲ್ಲ ರೈಸ್ ಮಾಡ್ತಿರುವಂತದ್ದು ಆ ಸಾಲಕ್ಕೆ ಹೋಲಿಸಿದ್ರೆ. ಜೊತೆಗೆ ಕಂಪನಿಯ ಸರ್ವಿಸಸ್ ಕೂಡ ಅಷ್ಟೇ ಅಂತ ಒಳ್ಳೆ ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ ಜನರಿಗೆ. ಸೊ ಹಾಗಾಗಿನೇ ತುಂಬಾ ಜನ ಪ್ರತಿ ತಿಂಗಳು ಕೂಡ ಈ ಕಂಪನಿಯಿಂದ ದೂರನೇ ಹೋಗ್ತಿದ್ದಾರೆ, ಬೇರೆ ಕಂಪನಿಗಳನ್ನ ಆಯ್ಕೆ ಮಾಡ್ಕೊಳ್ತಿದ್ದಾರೆ ಆಸ್ ಎ ಟೆಲಿಕಮ್ಯುನಿಕೇಶನ್ ಪ್ರೊವೈಡರ್ ಆಗಿ. ಸೊ ಹಾಗಾಗಿ ನನಗೇನಂತ ಇಂಟ್ರೆಸ್ಟಿಂಗ್ ಸ್ಟಾಕ್ ಅನ್ಸೋದಿಲ್ಲ. ಬಟ್ ಒನ್ಸ್ ಕಂಪನಿಯ ಸರ್ವಿಸಸ್ ಇಂಪ್ರೂವ್ ಆಯ್ತು ಅಂತಂದ್ರೆ ಬೇಕಿದ್ರೆ ಆಗ ನಾವು ಈ ಕಂಪನಿ ಬಗ್ಗೆ ನೋಡಬಹುದು. ಯಾಕಂದ್ರೆ ಕಂಪನಿಯ ಸರ್ವಿಸಸ್ ವರ್ಸ್ಟ್ ಇದೆ. ಯಾಕಂದ್ರೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದಾನೆ ಹೇಳ್ತಾ ಇದ್ದೀನಿ. ಕಂಪನಿಯ ಸರ್ವಿಸಸ್ ಇಂಪ್ರೂವ್ ಆಗಬೇಕು, ಆಗ ಏನಾದ್ರೂ ಈ ಕಂಪನಿಯಲ್ಲಿ ರಿವೈವಲ್ ಕಂಡು ಬರುತ್ತೇನೋ. ಅಲ್ಲಿವರೆಗೂ ಕೂಡ ಇದರಿಂದ ದೂರ ಇರೋದು ಖಂಡಿತ ಒಳ್ಳೆ ಡಿಸಿಷನ್ ಅನ್ಸುತ್ತೆ ನನಗೆ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನಾನು ಯೂಶಲಿ ಕವರ್ ಮಾಡೋದಿಲ್ಲ ಇಂಥ ಸ್ಟಾಕ್ ಗಳನ್ನ. ಆದ್ರೂ ಯಾಕೆ ಈಗ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ ತುಂಬಾ ಜನ ಇಂಥ ನ್ಯೂಸ್ ಅನ್ನ ನೋಡಿ ಸ್ಟಾಕ್ ಅಲ್ಲಿ ಬರುವಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಜಂಪ್ ಆಗ್ಬಿಡ್ತಾರೆ. ಸೊ ನಂತರ ತಗಲಾಕೊಳ್ತಾರೆ. ಅಟ್ಲೀಸ್ಟ್ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಂಡು ಡಿಸಿಷನ್ ತಗೊಂಡ್ರೆ ತಗಲಾಕೊಳ್ಳುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಇನ್ವೆಸ್ಟ್ ಮಾಡೋಕ್ ಮುಂಚೆ ಕಂಪನಿನ ಡೀಟೇಲ್ ಆಗಿ ಒಂದ್ಸಲ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ.
ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ PVR INOX. Morning ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕೊಚ್ಚಿನಲ್ಲಿ 9 ಸ್ಕ್ರೀನ್ಸ್ ಓಪನ್ ಮಾಡಿದೆ ಅಂತ, ಮಲ್ಟಿಪ್ಲೆಕ್ಸ್ ಓಪನ್ ಮಾಡಿದೆ ಅಂತ. ಬಟ್ ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ಓಪನಿಂಗ್ ಚೆನ್ನಾಗಿತ್ತು, ನಂತರ ಡೌನ್ ಆಯಿತು, ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು. ಓವರ್ ಆಲ್ 0.16% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಕ್ಯಾಮ್ಸ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ RBI approval ಅನ್ನು ಕೊಟ್ಟಿದೆ, ಎಸ್ಪೆಷಲಿ ಕ್ಯಾಮ್ಸ್ ಪೇಗೆ ಸಂಬಂಧಪಟ್ಟಂತೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಇವತ್ತು ಮೋರ್ ದೆನ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕ್ಯಾಮ್ಸ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ನೈಬ್, ಇದರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಕೊಟ್ಟಿದೆ. ಕಂಪನಿಗೆ 307 ಕೋಟಿ ಪರ್ಚೇಸ್ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ, ₹3 ಬಿಲಿಯನ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಅಂತ ನೋಡಬಹುದು. ಇವತ್ತು 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸಣ್ಣ ಕಂಪನಿ, ರಿಸ್ಕಿ ಕಂಪನಿ, 1900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಜಸ್ಟ್ ಈ ರೀತಿ ಸರ್ಕ್ಯೂಟ್ ಅನ್ನ ನೋಡಿ ಖಂಡಿತ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಕಂಪನಿನ ಸ್ಟಡಿ ಮಾಡಿ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತಂದ್ರೆ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಿ. ಕಂಪನಿಯ ಬಿಸ್ನೆಸ್ ಸ್ಟಡಿ ಮಾಡಿ ನಂತರ ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಈ ರ್ಯಾಲಿಯನ್ನ ನೋಡಿ. ನಂತರ HDFC bank ಇವತ್ತು 1.31% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಮೇಜರ್ ನ್ಯೂಸ್ ಬಂದಿತ್ತು, ನೋಡಬಹುದು. Japan's MUFG discusses buying 20% stake in HDFC Bank's IPO bound arm. ಕಂಪನಿಯ IPO bound arm ಅಂತಂದ್ರೆ HDB financial. ಅಂದ್ರೆ ಈ HDB financial ನ IPO ಬರ್ಬೋದು ಅನ್ನೋಂತ ನ್ಯೂಸ್ ಇದೆ. ಸಾಕಷ್ಟು ದಿನದಿಂದ ನ್ಯೂಸ್ ಇರುವಂತದ್ದು ಇದು. ಇದರಲ್ಲಿ ಈ MUFG 20% stake ಅನ್ನ ತಗೊಳ್ಳುವಂತ ಮಾತುಕತೆಗಳನ್ನ ಆಡ್ತಾ ಇದೆ HDFC bank ನ ಜೊತೆ. ಇಲ್ಲೇ ನೋಡಬಹುದು, $2 ಬಿಲಿಯನ್ ಇನ್ವೆಸ್ಟ್ ಮಾಡ್ಲಿಕ್ಕೆ ಡಿಸ್ಕಸ್ ಮಾಡ್ತಾ ಇದೆ. ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನ್ ಪಾಸಿಟಿವ್ ರಿಯಾಕ್ಷನ್ ಇಲ್ಲ. ಸ್ಟಿಲ್ ಕಂಪನಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ನಿಮಗೆ ಗೊತ್ತಿರಬೇಕು. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಡೀಲ್ಗಳು ಇವು ಆಗ್ತವ ಇಲ್ವಾ ಅನ್ನೋದನ್ನ. ಹಾಗೆ IPO ಬರೋದಾದ್ರೆ ಯಾವಾಗ ಬರುತ್ತೆ, ಅದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆಸ್ ಆಫ್ now ಅಂತ ಹೆಚ್ಚಿನ ಮಾಹಿತಿ ಖಂಡಿತ ಇಲ್ಲ. ನೆಕ್ಸ್ಟ್ ಗಾಡ್ಫ್ರೆ ಫಿಲಿಪ್ಸ್ ಇಂಡಿಯಾ ಲಿಮಿಟೆಡ್ ಇವತ್ತು 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ನೀವು ಇಲ್ಲಿ ನೋಡಬಹುದು ಒಂದು ಸ್ಪೈಕ್ ಯಾವ ರೀತಿ ಕಂಡು ಬಂದಿದೆ ಅಂತ. ಇದಕ್ಕೆ ಕಾರಣ ಕಂಪನಿ ಒಂದು ಡಿಸಿಷನ್ ತಗೊಂಡಿದೆ. ನೋಡಬಹುದು ನೀವು ಇಲ್ಲಿ, Godfrey Phillips to exit retail business division, 24/7 stock up. ಈ 24/7 ಏನಿದೆ ಗಾಡ್ಫ್ರೆ ಫಿಲಿಪ್ಸ್ ನ ರಿಟೇಲ್ ಬಿಸ್ನೆಸ್ ಡಿವಿಷನ್, ಇದರಲ್ಲಿ ಎಕ್ಸಿಟ್ ಆಗುವಂತ ನಿರ್ಧಾರವನ್ನು. ಹಾಗಾಗಿ ಸ್ಟಾಕ್ ಅಲ್ಲಿ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಯಾಕೆ ಈ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಅಂದ್ರೆ, ಇನ್ ಕೇಸ್ ಯಾವ್ದಾದ್ರು ಕಂಪನಿಯ ಬಿಸ್ನೆಸ್ ಡಿವಿಷನ್ ಅಲ್ಲಿ ಲಾಸ್ ಅಲ್ಲಿ ನಡೀತಿದ್ರೆ, ಅಂತಹ ಬಿಸ್ನೆಸ್ ಅನ್ನ ಮಾರಾಟ ಮಾಡೋದು ಅಥವಾ ಮುಚ್ಚೋ ನಿರ್ಧಾರವನ್ನ ಕಂಪನಿ ತಗೊಂಡ್ರೆ, ಅಂತ ಸಮಯದಲ್ಲಿ ಆ ನ್ಯೂಸ್ಗೆ ತಕ್ಕಂತೆ ರಿಯಾಕ್ಷನ್ ಬರುತ್ತೆ, ಪಾಸಿಟಿವ್ ರಿಯಾಕ್ಷನ್ ಬರುತ್ತೆ. ಇನ್ ಕೇಸ್ ಪ್ರಾಫಿಟಬಲ್ ಬಿಸ್ನೆಸ್ ಅನ್ನ ಮಾರಾಟ ಮಾಡುವಂತ ನಿರ್ಧಾರವನ್ನು ತಗೊಂಡಿದ್ದೆ ಅಥವಾ ಅಲ್ಲಿಂದ ಎಕ್ಸಿಟ್ ಆಗುವಂತ ನಿರ್ಧಾರವನ್ನು ತಗೊಂಡಿದೆ ಅಂತಂದ್ರೆ, ಅಂತ ಸಮಯದಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ. ಯೂಶಲಿ ಮಾರ್ಕೆಟ್ ಅಲ್ಲಿ ರೆಸ್ಪಾನ್ಸ್ ಬರೋದು ಹೀಗೆ. ಸೊ ನನಗೆ ಡೀಟೇಲ್ ಆಗಿ ಗೊತ್ತಿಲ್ಲ 24/7 ಪ್ರಾಫಿಟಬಲ್ ಇತ್ತ, ಲಾಸ್ ಇತ್ತ ಅಂತ. ಬಟ್ ಇಲ್ಲಿನ ರಿಯಾಕ್ಷನ್ ನೋಡಿದ್ರೆ ಲಾಸ್ ಅಲ್ಲಿ ಇರುವಂತದ್ದೇ ಆಗಿರುತ್ತೆ. ಸೊ ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿರೋದು ಈ ಅನೌನ್ಸ್ಮೆಂಟ್ ಬಂದ ನಂತರ. ನಂತರ ಸ್ವಲ್ಪ ಡೌನ್ ಆಗಿದೆ, ಬಟ್ ಸ್ಟಿಲ್ ಒಳ್ಳೆ ರಿಯಾಕ್ಷನ್ ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ನೋಡೋಣ ಮುಂದುವರೆದು ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ನಾಳೆ ನಾಡಿದ್ದು ಅಂತಂದ್ರೆ ಸೋಮವಾರದಿಂದ ನಂತರ, ಯಾಕಂದ್ರೆ ನಾಳೆ ನಾಡಿದ್ದು ಮಾರ್ಕೆಟ್ ಅಂತೂ ಕ್ಲೋಸ್ ಇರುತ್ತೆ. ಇದು ಟೊಬ್ಯಾಕೋ ಕಂಪನಿ. ITC tobacco business ಏನ್ ಮಾಡುತ್ತೆ, ಅದೇ ರೀತಿ ಇದು ಕೂಡ ಒಂದು ಟೊಬ್ಯಾಕೋ ಕಂಪನಿ. 15,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 71% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 163% ಪಾಸಿಟಿವ್ ಇದೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ.
ವರ್ಷಾನುಗಟ್ಟಲೆ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇರುತ್ತೆ. ಯಾವಾಗಲೂ ಒಂದ್ಸಲ ಒಂದು ಮೂವ್ ಬರುತ್ತೆ, ನಂತರ ಸೇಮ್ ಕನ್ಸಾಲಿಡೇಟ್ ಆಗುತ್ತೆ, ಮತ್ತಿನ್ ಯಾವಾಗಲೂ ಒಂದು ರ್ಯಾಲಿ ಬರುತ್ತೆ, ನಂತರ ಕನ್ಸಾಲಿಡೇಟ್ ಆಗುತ್ತೆ. ಈ ರೀತಿ ಮೂವ್ ಆಗುವಂತ ಕಂಪನಿ. ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಇಗ್ನೋರ್ ಕೂಡ ಮಾಡಬಹುದು. ನೆಕ್ಸ್ಟ್ HAL. HAL ಅಲ್ಲಿ ನೋಡಬಹುದು, ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ರಿಪೋರ್ಟ್ಸ್ ಮೂಲಕ. ಕಂಪನಿ ಅನೌನ್ಸ್ ಮಾಡಿರುವಂತದ್ದಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿದೆ. 65,000 ಕೋಟಿ ಟೆಂಡರ್ ಅನ್ನ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಕೊಡ್ತಿದೆ ಅನ್ನುವಂಥದ್ದು. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ನೋಡೋಣ ಅಫಿಷಿಯಲ್ ನ್ಯೂಸ್ ಯಾವಾಗ ಅನೌನ್ಸ್ಮೆಂಟ್ ಆಗುತ್ತೆ ಅಂತ. ನಂತರ Dredging ಕಾರ್ಪೊರೇಷನ್ ಆಫ್ ಇಂಡಿಯಾ ಇವತ್ತು ನೋಡಬಹುದು, 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕೊನೆಯಲ್ಲಿ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅಂದ್ರೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ರಿಲೀಸ್ ಆಗಿದೆ. ಅದರಲ್ಲಿ ಮುಕುಲ್ ಅಗರ್ವಾಲ್ ಅವರ ನೇಮ್ ಅಪಿಯರ್ ಆಗಿದೆ. ಅವರು 1.8% ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಅವರ ನೇಮ್ ಅಪಿಯರ್ ಆಗಿದೆ. ಆ ನ್ಯೂಸ್ ಬಂದ ಮೇಲೆ ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ, ಯಾರೋ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ನ್ಯೂಸ್ ಅನ್ನ ಕೇಳಿ ತುಂಬಾ ಜನ ಬೈ ಮಾಡ್ತಾರೆ ಅಂತ. ಇಲ್ಲೂ ಕೂಡ ಅದೇ ಆಗಿರೋದು ಇವತ್ತು. ಮುಕುಲ್ ಅಗರ್ವಾಲ್ ಅವರು ಒಬ್ಬ ಏಸ್ ಇನ್ವೆಸ್ಟರ್. ಅವರ ನೇಮ್ ಅಪಿಯರ್ ಆಯ್ತು ಅನ್ನೋದನ್ನ ನೋಡಿದ ತಕ್ಷಣ ತುಂಬಾ ಜನ ಬೈಯಿಂಗ್ ಕೂಡ ಮಾಡಿದ್ದಾರೆ. ನಾವು ಖಂಡಿತ ಈ ರೀತಿ ಬೈಯಿಂಗ್ ಅನ್ನ ಮಾಡಬಾರ್ದು. ಬಟ್ ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಮಗೂ ಕೂಡ ಒಳ್ಳೆ ಲಾಭ ಆಗ್ಬೋದು. ವಿತೌಟ್ ಕಂಪನಿ ಸ್ಟಡಿ ಮಾಡದೆ ಅವ್ರು ಇವ್ರು ಇನ್ವೆಸ್ಟ್ ಮಾಡಿದ್ರು ಅನ್ನೋದನ್ನ ಕೇಳಿ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಅಂತ ಒಳ್ಳೆ ಲಾಭ ಆಗೋದಿಲ್ಲ. ಇನ್ ಕೇಸ್ ಒಂದೆರಡು ಕಡೆ ಆದ್ರೂ ಇನ್ನೊಂದೆರಡು ಕಡೆ ಎಲ್ಲೋ ಲಾಸೇ ಆಗುತ್ತೆ. ಸೊ ಹಾಗಾಗಿ ಕಂಪನಿ ಬಗ್ಗೆ ತಿಳ್ಕೊಳ್ಳಿ, ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಅದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಕ್ ಹೋಗ್ಬೇಡಿ. ಕಾಪಿ ಮಾಡೋದು ಈಸಿ, ಯಾಕಂದ್ರೆ ನ್ಯೂಸ್ ಬರುತ್ತೆ ನೋಡಿ ಬೈ ಮಾಡೋದು ಈಸಿ. ಆದ್ರೆ ಅವ್ರು ಯಾವಾಗ ಎಕ್ಸಿಟ್ ಆಗ್ತಾರೋ ಗೊತ್ತಿರೋದಿಲ್ಲ. ನೆಕ್ಸ್ಟ್ ಅವ್ರು ಎಕ್ಸಿಟ್ ಆಗಿದ್ರ ಬಗ್ಗೆ ನಮಗೆ ಗೊತ್ತಾಗೋದು ನೆಕ್ಸ್ಟ್ 3 ತಿಂಗಳಾದ್ಮೇಲೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ರಿಲೀಸ್ ಆದ್ಮೇಲೆ. ಸೊ ಹಾಗಾಗಿ ಫಾಲೋ ಮಾಡೋದನ್ನ ಬಿಡಿ, ಸ್ಟಡಿ ಮಾಡಿ, ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಖಂಡಿತ ಅದು ನಿಮಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಕೊಡುತ್ತೆ. ಆ ಎಕ್ಸ್ಪೀರಿಯನ್ಸ್ ಅನ್ನ ಯಾರು ಕದಿಯಕ್ಕಾಗೋದಿಲ್ಲ. ನಿಮ್ಮನ್ನ ನೀವು ನಂಬಿ ಬೇರೆಯವ್ರಿಗಿಂತ ಜಾಸ್ತಿ, ನಿಮ್ಗಿಂತ ಜಾಸ್ತಿ ಬೇರೆಯವ್ರನ್ನ ನಂಬಕ್ ಹೋಗ್ಬೇಡಿ. ಫಸ್ಟ್ ನಿಮ್ಗೆ ಪ್ರಿಫರೆನ್ಸ್. ಅದು ಯಾರೇ ಆದ್ರೂ ಸರಿ, ಮುಕುಲ್ ಅಗರ್ವಾಲ್ ಆದ್ರೂ ಸರಿ, ನಾನಾದ್ರೂ ಸರಿ, ಮತ್ತೊಬ್ಬರಾದ್ರೂ ಸರಿ. ಸೊ ನೀವು ಸ್ಟಡಿ ಮಾಡಿ, ನಿಮ್ಮ ಸ್ಟಡೀಸ್ ಏನ್ ಹೇಳುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರ ತಿಳ್ಕೊಳ್ಳೋದಾದ್ರೆ 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು small cap company. 1 year performance ಅನ್ನ ನೋಡಿದ್ರೆ 154% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 90% ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ಏನು ಕನ್ಸಿಸ್ಟೆನ್ಸಿ ಇಲ್ಲ. ಸ್ಟಿಲ್ ಅವರು ಇನ್ವೆಸ್ಟ್ ಮಾಡಿದ್ದಾರೆ. ಸರ್ಕಾರಿ ಕಂಪನಿ ಇದು, ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಸ್ಟಡಿ ಮಾಡಿ ಡಿಸೈಡ್ ಮಾಡಿ, ಅವ್ರು ಇನ್ವೆಸ್ಟ್ ಮಾಡಿದ್ರು ಅಂತ ಅಲ್ಲ. ನೆಕ್ಸ್ಟ್ ಸ್ಟಾಕ್ ಕೋಲ್ಟೆ ಪಾಟೀಲ್ ಡೆವಲಪರ್ಸ್. ಇದು ಒಂದು ರಿಯಲ್ ಎಸ್ಟೇಟ್ ಕಂಪನಿ. ಇವತ್ತು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿತ್ತು. ಅದೇನಂತಂದ್ರೆ ಆಸ್ ಯೂಶುವಲ್ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್. ಈ ಕಂಪನಿ ಕೂಡ ಹೈಯೆಸ್ಟ್ ಎವರ್ ರೆವೆನ್ಯೂ ಜನರೇಟ್ ಆಗಿದೆ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಇದು ಕೂಡ ನೋಡಬಹುದು, 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 1 ಇಯರ್ ಅಲ್ಲಿ ಅಬ್ವಿಯಸ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಸ್ಟಾಕ್ಗಳದ್ದು. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, ಬಟ್ ಈ ಟೈಪ್ ಅಲ್ಲಿ ಮೂವ್ ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಬಿಸ್ನೆಸ್ ಅಪ್ಡೇಟ್ ನ ಕಾರಣಕ್ಕೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ CDSL ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಮೋರ್ ದನ್ 6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಯಾವುದೇ ರೀತಿಯ ಪರ್ಟಿಕ್ಯುಲರ್ ನ್ಯೂಸ್ ನನಗೆ ಸಿಗಲಿಲ್ಲ, ಅನೌನ್ಸ್ಮೆಂಟ್ ಕೂಡ ಇಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಆರ್ಚಿಯನ್ ಕೆಮಿಕಲ್ ಅಲ್ಲೂ ಅಷ್ಟೇ, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೋರ್ ದನ್ 6% ರ್ಯಾಲಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಇದಕ್ಕೂ ಕೂಡ ಇಂಡಿವಿಜುವಲ್ ನ್ಯೂಸ್ ಯಾವುದು ಸಿಗ್ಲಿಲ್ಲ ನನಗೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕೆಮಿಕಲ್ ಇಂಡಸ್ಟ್ರಿ ಕಂಪನಿ, 8,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನೆಕ್ಸ್ಟ್ TCS ಇವತ್ತು ಸುದ್ದಿಯಲ್ಲಿತ್ತು, ನಿಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಇಲ್ಲಿವರೆಗೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದ್ಮೇಲೆ ನಾನು ವಿಡಿಯೋನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಹೇಗಿದ್ರು ನಾಳೆ ನಾಡಿದ್ದು ರಜೆ ಇದೆ, ನಾಳೆ ಬೇಕಿದ್ರು ಕವರ್ ಮಾಡ್ಬೋದು. ಸೊ ನಾಳೆ ತಿಳಿಸ್ಕೊಡ್ತೀನಿ. TCS ನ ರಿಸಲ್ಟ್ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ TCS result ಮೇಲೆ ಎಲ್ಲ IT ಕಂಪನಿಗಳ ರಿಯಾಕ್ಷನ್ ಇರುತ್ತೆ. TCS result ಚೆನ್ನಾಗಿ ಬಂತು ಅಂದ್ರೆ ಬೇರೆ IT stock ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ ಸೋಮವಾರ. ಇನ್ ಕೇಸ್ TCS result ಅಲ್ಲಿ ಡೌನ್ ಇದೆ ಅಂತಂದ್ರೆ ಎಲ್ಲ IT stock ಗಳು ಕೂಡ ಡೌನ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಯಾವುದೇ IT ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, TCS ನ ರಿಸಲ್ಟ್ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡುತ್ತೆ ಇವತ್ತು. ಮೇ ಬಿ ಈ ವಿಡಿಯೋ ಅಪ್ಲೋಡ್ ಆಗುವಷ್ಟರಲ್ಲಿ ಅನೌನ್ಸ್ಮೆಂಟ್ ಬಂದಿರಲೂಬಹುದು. ಸೊ ಒಂದ್ಸಲ ಚೆಕ್ ಮಾಡಿ. ಸಾಧ್ಯ ಆದರೆ ನಾಳೆ ನಾನು ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹತ್ತತ್ರ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ TCS ಅಲ್ಲಿ ಕಂಡು ಬಂದಿದೆ. ನೋಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.